ಸ್ವಾಗತ ಎಲ್ಲರಿಗೂ. ಇವತ್ತಿನ ನಮ್ಮ ಆಳವಾದ ನೋಟದಲ್ಲಿ ಮತ್ತಾಯನ ಸುವಾರ್ತೆಯ ಹನ್ನೊಂದನೇ ಅಧ್ಯಾಯವನ್ನು ನೋಡೋಣ.
ಇದು ಸ್ವಲ್ಪ ತೀಕ್ಷ್ಣವಾದ ಅಧ್ಯಾಯ. ಸಂದೇಹ ಇದೆ, ದೃಢೀಕರಣ ಇದೆ, ಆಮೇಲೆ ತೀರ್ಪು, ಕರುಣೆ ಎಲ್ಲವೂ ಒಂದಕ್ಕೊಂದು ಹೆಣೆದುಕೊಂಡಿದೆ.
ಹೌದು, ಖಂಡಿತ.
ನಮ್ಮ ಉದ್ದೇಶ ಏನು ಅಂದ್ರೆ ಈ ಅಧ್ಯಾಯದ ಸಾರವನ್ನ ಅರ್ಥ ಮಾಡಿಕೊಳ್ಳೋದು. ಕೆಲವು ಕಠಿಣ ಸತ್ಯಗಳ ಜೊತೆಗೆ ಒಂದು ಬಹಳ ಪ್ರಸಿದ್ಧವಾದ ಆಹ್ವಾನ ಕೂಡ ಇಲ್ಲಿದೆ. ಹಾಗಾದ್ರೆ ಶುರು ಮಾಡೋಣ. ಕತೆ ಶುರುವಾಗುವುದೇ ಆ, ನಾಟಕೀಯವಾಗಿ ಅಲ್ವಾ? ಜೈಲಲ್ಲಿರೋ ಸ್ನಾನಿಕ ಯೋಹಾನನಿಂದ ಒಂದು ಪ್ರಶ್ನೆ ಬರುತ್ತೆ.
ಹೌದು ಹೌದು, ಅದೇ ನೋಡಿ ಕುತೂಹಲಕಾರಿ ಆರಂಭ. ಯೇಸುವಿಗಾಗಿ ದಾರಿ ಸಿದ್ಧಪಡಿಸಿದ ವ್ಯಕ್ತಿ ಅಂತ ನಂಬಲಾದ ಯೋಹಾನನೇ ತನ್ನ ಶಿಷ್ಯರನ್ನ ಕಳಿಸಿ ಕೇಳ್ತಾನೆ, ಬರಬೇಕಾದವನು ನೀನೇನು ಅಥ್ವಾ ನಾವು ನಾವು ಇನ್ನೊಬ್ಬರಿಗಾಗಿ ಕಾಯ್ಬೇಕಾ ಅಂತ.
ಹ್ಮ್ ಒಬ್ಬ ನಂಬಿಕೆಯ ನಾಯಕನಿಂದ ಈ ಪ್ರಶ್ನೆ, ಇದು ಆ ಕಾಲದ ಗೊಂದಲ, ಆ ನಿರೀಕ್ಷೆಗಳನ್ನು ತೋರಿಸುತ್ತೆ ಅಲ್ವಾ?
ಖಂಡಿತ. ಇದು ಕೇವಲ ಅವನೊಬ್ಬನ ಸಂದೇಹ ಅಲ್ಲ, ಬಹುಶಃ ಆ ಇಡೀ ಯುಗದ ಒಂದು ಪ್ರಶ್ನೆ ಆಗಿತ್ತು ಅದು, ಯಾರು ಈತ ಅಂತ.
ಹ್ಮ್
ಆಮೇಲೆ ಯೇಸುವಿನ ಉತ್ತರ ನೋಡಿ, ಅದು ಸಹ ಅಷ್ಟೇ ನೇರವಾಗಿಲ್ಲ. ಆತ ಹೌದು ನಾನೇ ಅಂತ ಹೇಳಲ್ಲ.
ಇಲ್ಲ, ಹೇಳಲ್ಲ.
ನೇ ಪಟ್ಟಿ ಮಾಡ್ತಾನೆ, ಕುರುಡ್ರು ನೋಡ್ತಾರೆ, ಕುಂಟ್ರು ನಡೀತಾರೆ ಅಂತೆಲ್ಲ. ಈ ತರ ಪರೋಕ್ಷ ಉತ್ತರ ಯಾಕ್ ಕೊಟ್ಟಿರ್ಬೋದು?
ಅಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ, ಏಸು ತನ್ನ ಗುರುತನ್ನು ಮಾತುಗಳಿಂದ ವಿವರಿಸ್ತಿಲ್ಲ, ತನ್ನ ಕೆಲಸಗಳಿಂದ ಸಾಬೀತು ಮಾಡ್ತಿದ್ದಾನೆ. ಅಂದ್ರೆ ಆತನ ಕಾರ್ಯಗಳೇ ಹಳೆಯ ಒಡಂಬಡಿಕೆಯ ಪ್ರವಾದನೆಗಳು ನೆರವೇರುತ್ತಿವೆ ಅನ್ನೋದಕ್ಕೆ ಸಾಕ್ಷಿ ಅನ್ನೋ ಹಾಗೆ.
ಓ, ಸರಿ ಸರಿ.
ಆಮೇಲೆ ನನ್ನ ವಿಷಯದಲ್ಲಿ ಅಭ್ಯಂತರ ಪಡೆದವನೇ ಧನ್ಯನು ಅಂತ ಹೇಳ್ತಾನಲ್ಲ, ಅದು ನಂಬಿಕೆ ಅನ್ನೋದು ಕೆಲವೊಮ್ಮೆ ಸಾಕ್ಷಿಗಳನ್ನು ನೋಡಿ ಒಪ್ಪಿಕೊಳ್ಳುವ ಸವಾಲು ಅನ್ನೋದನ್ನ ಒತ್ತಿ ಹೇಳುತ್ತೆ.
ಅಂದ್ರೆ ಇದು ಬರೀ ತಲೆಗೆ ಅಲ್ಲ, ಹೃದಯಕ್ಕೆ ಕೊಟ್ಟ ಉತ್ತರ ಇದ್ದಾಗೆ.
ಹೌದು ಹೌದು ಎಕ್ಸಾಕ್ಟ್ಲಿ.
ಸರಿ, ಯೋಹಾನರ ಶಿಷ್ಯರು ಹೋದ್ಮೇಲೆ ಯೇಸು ಜನಗಳ ಕಡೆ ತಿರುಗಿ ಯೋಹಾನನ ಬಗ್ಗೆ ಮಾತಾಡ್ತಾನೆ. ಅವನನ್ನ ಬಹಳ ಬಹಳ ಹೊಗಳ್ತಾನೆ.
ಹೌದು, ಸ್ತ್ರೀಯರಲ್ಲಿ ಹುಟ್ಟಿದವರಲ್ಲಿ ಯೋಹಾನನಿಗಿಂತ ದೊಡ್ಡವನಿಲ್ಲ ಅಂತಾನೆ.
ಅಬ್ಬಾ, ಅಷ್ಟು ದೊಡ್ಡ ಮಾತು. ಆದ್ರೆ ತಕ್ಷಣವೇ ಒಂದು ವಿರೋಧಾಭಾಸದ ಹಾಗೆ ಹೇಳ್ಬಿಡ್ತಾನೆ, ಆದರೆ ಸ್ವರ್ಗರಾಜ್ಯದಲ್ಲೇ ಅತಿ ಚಿಕ್ಕವನು ಅವನಿಗಿಂತ ದೊಡ್ಡವನು ಅಂತ. ಇದು ಸ್ವಲ್ಪ ಗೊಂದಲ ಅಲ್ವಾ?
ಹ್ಮ್ ಮೊದಲ ನೋಟಕ್ಕೆ ಹಾಗೆ ಕಾಣಿಸುತ್ತೆ.
ಆದ್ರೆ ಇದು ಯೋಹಾನನನ್ನ ಚಿಕ್ಕವನು ಮಾಡೋದಕ್ಕಲ್ಲ, ಬದಲಿಗೆ ಸ್ವರ್ಗರಾಜ್ಯದ ಅಂದ್ರೆ ದೇವರ ರಾಜ್ಯದ ಹೊಸ ಯುಗ ಇದೆಯಲ್ಲ, ಅದರ ಶ್ರೇಷ್ಠತೆಯನ್ನು ತೋರಿಸುತ್ತೆ.
ಓಕೆ.
ಯೋಹಾನ ಹಳೆಯ ಒಡಂಬಡಿಕೆಯ ಕೊನೆಯ ಮತ್ತು ಶ್ರೇಷ್ಠ ಪ್ರವಾದಿ, ಎಲಿಯನ ಹಾಗೆ. ಆದರೆ ಯೇಸುವಿನ ಮೂಲಕ ಶುರುವಾದ ದೇವರ ರಾಜ್ಯದ ಅನುಭವ, ಆ ಕೃಪೆ, ಅದು ಹಿಂದಿನ ಎಲ್ಲದಕ್ಕಿಂತ ದೊಡ್ಡದು. ಹಾಗಾಗಿ ಆ ರಾಜ್ಯದಲ್ಲಿರುವ ಸಾಮಾನ್ಯ ವಿಶ್ವಾಸಿ ಕೂಡ ಒಂದ್ ರೀತಿಯಲ್ಲಿ ಯೋಹಾನನಿಗಿಂತ ಹೆಚ್ಚಿನ ಭಾಗ್ಯ ಪಡೆದಿದ್ದಾನೆ ಅನ್ನೋ ಅರ್ಥ.
ಆ ಅರ್ಥದಲ್ಲಿ ಸರಿ.
ಅದಕ್ಕೆ ಕೇಳುವುದಕ್ಕೆ ಕಿವಿಗಳುಳ್ಳವನು ಕೇಳಲಿ ಅಂತ ಹೇಳ್ತಾನಲ್ಲ, ಅದು ಇದನ್ನ ಗ್ರಹಿಸಲು ಬೇಕಾದ ಒಂದು ಆಧ್ಯಾತ್ಮಿಕ ತಿಳುವಳಿಕೆಯನ್ನ ಸೂಚಿಸುತ್ತೆ.
ಮುಂದೆ ಹೋಗೋಣ. ಯೇಸು ತನ್ನ ಕಾಲದ ಜನರನ್ನ ಟೀಕಿಸ್ತಾನೆ, ಮಾರುಕಟ್ಟೆಯಲ್ಲಿ ಕೂತಿರೋ ಮಕ್ಕಳ ತರ ಅಂತ. ಕೊಳಲು ಊದಿದ್ರೂ ಕೊಣಿಯಲ್ಲ, ಗೋಳಾಡಿದ್ರೂ ದುಃಖಿಸಲ್ಲ.
ಹೌದು.
ಯೋಹಾನ ಸ್ವಲ್ಪ ಕಠಿಣವಾಗಿ ಉಪವಾಸದಲ್ಲಿದ್ರೆ ಇವನಿಗೆ ದೆವ್ವ ಹಿಡಿದಿದೆ ಅಂದ್ರು. ಯೇಸು ಎಲ್ಲರ ಜೊತೆ ಬೆರೆತು ಉಂಡು ಕುಡಿದ್ರೆ ಹೊಟ್ಟೆಬಾಕ ಕುಡುಕ ಅಂದ್ರು. ಈ ತರ ಟೀಕೆ ಮಾಡೋಕೆ ಕಾರಣ ಹುಡುಕೋ ಸ್ವಭಾವ ಅದು ಇವತ್ತಿಗೂ ಇದೆ ಅಲ್ವಾ?
ಖಂಡಿತವಾಗಿಯೂ ಇದು ಮನುಷ್ಯ ಸ್ವಭಾವದ ಒಂದು ಮುಖ. ತಮಗೆ ಸರಿ ಹೋಗ್ಲಿಲ್ಲ ಅಂದ್ರೆ ಯಾವುದನ್ನೂ ಒಪ್ಪಲ್ಲ, ಅದೇ ಮನೋಭಾವ. ಅದಕ್ಕೆ ನೋಡಿ, ಯೇಸು ತನ್ನ ಅದ್ಭುತ ಕಾರ್ಯಗಳನ್ನ ಕಣ್ಣಾರೆ ಕಂಡ್ರೂ ಪಶ್ಚಾತ್ತಾಪ ಪಡದ ಪಟ್ಟಣಗಳನ್ನ, ಕೊರಾಜಿನ್, ಬೇತ್ಸಾಯದ, ಕೆಪರ್ನಾವುಮ್ ಇವುಗಳನ್ನ ಖಂಡಿಸ್ತಾನೆ.
ಹ್ಮ್ ಅದು ಬಹಳ ಗಟ್ಟಿಯಾದ ಮಾತುಗಳು.
ಹೌದು. ಐತಿಹಾಸಿಕವಾಗಿ ಕೆಟ್ಟ ಪಟ್ಟಣಗಳಾದ ತೂರ್, ಸಿದೋಮ್, ಸೊದೋಮ್ಗಿಂತಲೂ ಇವುಗಳ ಗತಿ ಕಠಿಣವಾಗಿರುತ್ತೆ ಅಂತಾನೆ.
ಯಾಕೆ?
ಯಾಕಂದ್ರೆ ಆ ಪಟ್ಟಣಗಳಿಗೆ ಸಿಗದ ಒಂದು ಅವಕಾಶ, ಒಂದು ಆಧ್ಯಾತ್ಮಿಕ ಬೆಳಕು ಈ ಪಟ್ಟಣಗಳಿಗೆ ಸಿಕ್ಕಿತ್ತು.
ಹೌದು, ಅವರು ಅದ್ಭುತಗಳನ್ನ ನೋಡಿದ್ರು.
ಸತ್ಯ ಹೆಚ್ಚಾದಷ್ಟು ಜವಾಬ್ದಾರಿಯೂ ಹೆಚ್ಚು ಅನ್ನೋದು ಇಲ್ಲಿನ ಪಾಠ.
ಈ ತೀರ್ಪಿನ ಮಾತುಗಳು ಮುಗಿದ ತಕ್ಷಣ ವಾತಾವರಣ ಪೂರ್ತಿ ಬದಲಾಗತ್ತೆ. ಯೇಸು ತಂದೆಯನ್ನ ಸ್ತುತಿಸ್ತಾನೆ.
ಹೌದು.
ಯಾಕಂದ್ರೆ ಈ ಸತ್ಯಗಳನ್ನ ಜ್ಞಾನಿಗಳು, ಬುದ್ಧಿವಂತರು ಅಂತ ಅಂದುಕೊಂಡವರಿಂದ ಮುಚ್ಚಿಟ್ಟು ಶಿಶುಗಳಿಗೆ, ಅಂದ್ರೆ ಸರಳ ಮನಸ್ಸಿನವರಿಗೆ ತಿಳಿಯಪಡಿಸಲಾಗಿದೆ ಅಂತ.
ಹ್ಮ್ ಇದು ದೈವಿಕ ಜ್ಞಾನದ ಸ್ವಭಾವವನ್ನೇ ತೋರಿಸುತ್ತೆ. ಅದು ಪಾಂಡಿತ್ಯದಿಂದ ಬರೋದಲ್ಲ, ಅದು ನಂಬಿಕೆ, ದೀನತೆಯಿಂದ ಗ್ರಹಿಸಲ್ಪಡುತ್ತೆ. ಮತ್ತು ಇದೇ ಹಿನ್ನೆಲೆಯಲ್ಲಿ ಆ ಅತ್ಯಂತ ಪ್ರಸಿದ್ಧವಾದ ಆಹ್ವಾನ ಬರೋದು.
ಹೌದು, ಕಷ್ಟಪಡುವವರೇ ಮತ್ತು ಹೊರೆ ಹೊತ್ತಿರುವವರೇ,
ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೇನು ಅಂತ.
ಇದು ಕೇವಲ ದೈಹಿಕ ಆಯಾಸ ಅಷ್ಟೇ ಅಲ್ಲ ಅನ್ಸುತ್ತೆ.
ಖಂಡಿತ ಅಲ್ಲ. ಅದು ಧಾರ್ಮಿಕ ನಿಯಮಗಳ ಹೊರೆ ಇರ್ಬೋದು, ಪಾಪದ ಹೊರೆ, ಜೀವನದ ಚಿಂತೆಗಳು, ಈ ಎಲ್ಲಾ ಭಾರಗಳಿಂದ ಬಳಲಿದವರಿಗೂ ಈ ಆಹ್ವಾನ.
ಆಮೇಲೆ ತನ್ನ ನೊಗ ಸುಲಭ, ಹೊರೆ ಹಗುರ ಅಂತ ಹೇಳ್ತಾನೆ. ನೊಗ ಅನ್ನೋದು ಸಾಮಾನ್ಯವಾಗಿ ಕಷ್ಟದ ಸಂಕೇತ ಅಲ್ವಾ?
ಇದು ಹೇಗೆ?
ಹ್ಮ್ ಒಳ್ಳೆ ಪ್ರಶ್ನೆ. ಯಾಕೆಂದ್ರೆ ಆ ನೊಗವನ್ನ ಒಬ್ಬರೇ ಹೊರಬೇಕಾಗಿಲ್ಲ, ಯೇಸುವಿನ ಜೊತೆ ಸೇರಿ ಹೊರಬೇಕು. ಆತನು ಸಾಧು, ದೀನ ಮನಸ್ಸುಳ್ಳವನು. ಆತನಿಂದ ಕಲಿಯುವುದರ ಮೂಲಕ ಆಂತರಿಕ ವಿಶ್ರಾಂತಿ ಸಿಗುತ್ತೆ ಅನ್ನೋದು ಅದರ ಅರ್ಥ.
ಅಂದ್ರೆ ಒಳಗಿನ ಪರಿಸ್ಥಿತಿ ಬದಲಾಗದೇ ಇರಬಹುದು, ಆದ್ರೆ ಒಳಗಿನ ಶಾಂತಿ ಸಿಗುತ್ತೆ.
ಹೌದು, ಅದೇ ಮುಖ್ಯ. ಆಂತರಿಕ ಶಾಂತಿಯ ಭರವಸೆ ಅದು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಅಧ್ಯಾಯ ನೋಡಿದ್ರೆ ಇದು ಸಂದೇಹದಿಂದ ಶುರುವಾಗಿ ಯೇಸುವಿನ ಕಾರ್ಯಗಳ ಮೂಲಕ ಒಂದು ದೃಢೀಕರಣ ಸಿಗತ್ತೆ, ಆಮೇಲೆ ಅದಕ್ಕೆ ಸ್ಪಂದಿಸದವರಿಗೆ ಎಚ್ಚರಿಕೆ, ಕೊನೆಗೆ ದಣಿದಿರುವ ಆತ್ಮಗಳಿಗೆ ಒಂದು ಆಳವಾದ ಕರುಣೆಯ ಆಹ್ವಾನ. ಇದೊಂಥರ ನಂಬಿಕೆಯ ಪ್ರಯಾಣದ ಹಾಗೆ ಇದೆ.
ಹೌದು ಹೌದು ನಂಬಿಕೆ, ತಿರಸ್ಕಾರ ಮತ್ತು ದೇವರ ಕರೆಯಾಟ, ಈ ಎಲ್ಲ ವಿಷಯಗಳನ್ನ ಇದು ಒಟ್ಟಿಗೆ ತರುತ್ತೆ. ಮತ್ತೆ ಯೇಸುವಿನ ಸಂದೇಶವನ್ನ ಯಾರು ಸ್ವೀಕರಿಸ್ತಾರೆ ಅನ್ನೋದು ಕೂಡ ಮುಖ್ಯ. ಶಿಶುಗಳು ಅಂದ್ರೆ ತಮ್ಮ ಬುದ್ಧಿವಂತಿಕೆಯ ಮೇಲೆ ಆತುಕೊಳ್ಳದೆ ಸರಳ ನಂಬಿಕೆಯಿಂದ ಬರುವವರು.
ಸರಿ, ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆಗೆ ಬಿಟ್ಟೋಗೋಣ. ಅಧ್ಯಾಯದ ಮಧ್ಯದಲ್ಲಿ ಒಂದು ಮಾತು ಬರುತ್ತೆ, ಜ್ಞಾನವು ತನ್ನ ಮಕ್ಕಳಿಂದ ನೀತಿಯುಳ್ಳದೆಂದು ನಿರ್ಣಯಿಸಲ್ಪಡುತ್ತದೆ ಅಂತ, ವಚನ ಹತ್ತೊಂಬತ್ತು. ಇದರ ಅರ್ಥ ಏನಾಗಿರಬಹುದು? ಬಹುಶಃ ನಿಜವಾದ ಜ್ಞಾನ ಅಥವಾ ಸತ್ಯ, ಅದು ಎಷ್ಟೇ ಟೀಕೆಗೆ ಒಳಗಾದ್ರೂ ಅದನ್ನ ಅನುಸರಿಸುವವರ ಜೀವನದಲ್ಲಿ ಫಲ ಕೊಡೋದ್ರಿಂದ ತನ್ನ ಸತ್ಯತೆಯನ್ನ ತೋರಿಸಿಕೊಳ್ಳುತ್ತೆ ಅನ್ನೋ ಅರ್ಥವೇ?
ಹ್ಮ್ ಖಂಡಿತವಾಗಿಯೂ ಅದು ಯೋಚಿಸಬೇಕಾದ ವಿಷಯ. ಅದರ ಫಲಗಳೇ ಅದಕ್ಕೆ ಸಾಕ್ಷಿ ಅನ್ನುವ ಹಾಗೆ.